ಆಯ್ ಮಾಡು. ಆಯ್.
ಒಂದೊಂದು ಸಲ ಅನಿಸುತ್ತೆ ಈ ಪ್ರಪಂಚದಲ್ಲೇ ಇದ್ಬಿಡೋಣ ಅಂಥೇಳಿ. ಸೊ ಅಷ್ಟು ಸೊಗಸಾಗಿರುತ್ತೆ ಹಳ್ಳಿ ಜೀವನ ಸ್ನೇಹಿತರೆ. ಸೊ ಹಳ್ಳೀಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸಿಟಿಯಿಂದ ಹಳ್ಳಿಗೆ ಬಂದು ಟೈಮ್ ಸ್ಪೆಂಡ್ ಮಾಡೋವಂಥವ್ರಿಗೆ ಗೊತ್ತಿರುತ್ತೆ ಎಷ್ಟು ನೆಮ್ಮದಿ ಇರುತ್ತೆ ಹಳ್ಳೀಲಿ ಅಂತೇಳಿ. ಒಂದು ತಲೆ ಬಿಸಿ ಅನ್ನೋದಿರುತ್ತಲ್ಲ ಸಿಟಿನಲ್ಲಿ, ಫ್ರಸ್ಟ್ರೇಷನ್ ಅನ್ನೋದಿರುತ್ತಲ್ಲ, ಸೊ ಹಳ್ಳೀಲಿ ಅದು ಕಡಿಮೆ ಅಂತಲೇ ಹೇಳ್ಬಹುದು. ಅಷ್ಟು ಕೂಲಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಮ್ಮ ಮನೆ ಅಂದರೆ ನನಗೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬಹುದು. ಸೊ ಇಲ್ಲಿಗೆ ಬಂದಾಗೆಲ್ಲ ಅಷ್ಟೇ ನಾನು ತುಂಬಾ ಖುಷಿ ಖುಷಿಯಾಗಿರ್ತೀನಿ. ಆದಷ್ಟು ಇರೋಷ್ಟು ದಿನ ನಾನು ನೆಮ್ಮದಿಯಿಂದ ಇರ್ತೀನಿ, ಖುಷಿ ಖುಷಿಯಾಗಿರ್ತೀನಿ ಅಂತಲೇ ಹೇಳ್ಬಹುದು. ಸೊ ಮಕ್ಕಳನ್ನ ಆಡಿಸ್ಕೊಂಡು ನಾವು ಎಲ್ಲರ ಜೊತೆನೂ ಮಾತಾಡಿಕೊಂಡು ಟೈಮ್ ಕಳೆಯೋದಿರುತ್ತಲ್ಲ, ಸೊ ಅದು ಎಷ್ಟು ಚೆಂದ ಅನಿಸುತ್ತೆ ಗೊತ್ತಾ. ಸೊ ಇಷ್ಟೇ ಲೈಫು, ಅದೇ ಒಂಥರ ಟೈಮ್ ಥರ, ಅದು ಕಾಲಚಕ್ರ ಥರ ರೊಟೇಟ್ ಆಗ್ತಾನೇ ಇರುತ್ತೆ ಹೊರ್ತು ಸ್ಪೆಷಲ್ ಅಂತ ಏನೂ ಅನಿಸೋದಿಲ್ಲ ಸಿಟಿನಲ್ಲಿ. ಗು ವೆರಿ ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡಿದ್ದೀನಿ. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ದೀರಾ ನಾನು ಅಮ್ಮನ ಮನೇಲಿರೋದು. ಸೊ ಅಮ್ಮನ ಮನೇಲಿ ನನ್ನ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಇವಾಗ ಕಸ ಗುಡಿಸ್ತಾ ಇದ್ದೀನಿ. ಇವತ್ತು ಭಾನುವಾರ ಸ್ನೇಹಿತರೆ. ಸೊ ಇವತ್ತು ನಾನ್ ವೆಜ್ ಎಲ್ಲ ಮಾಡೋದಿರುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ರೆಸಿಪಿ ನಾನು ಶೇರ್ ಮಾಡಿದ್ದೀನಿ, ಮಟನ್ ಸಾರಿ ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತೇಳಿ. ಸೊ ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಅವತ್ತಿನ ದಿನದ್ದೇ ವಿಡಿಯೋ ಲಾಗ್ ಇದು. ಸೊ ಇವಾಗ ಕಸ ಎಲ್ಲ ಗುಡಿಸಿದ್ದಾಯಿತು. ಮಕ್ಕಳು ಆ್ಯಸ್ ಯೂಶ್ವಲ್ ಅವರು ಐಸ್ ಕ್ಯೂಬ್ನ ಎತ್ಕೊಂಡು ಆಟ ಆಡ್ತಾ ಇದ್ದಾರೆ. ನಮ್ಮ ತಾತ ಬಂದಿದ್ದಾರೆ, ಅವರು ಟೀ ಕುಡಿತಾ ಕೂತಿದ್ದಾರೆ. ಇವರು ನಮ್ಮ ತಾಯಿಯ ಅಪ್ಪ ಸ್ನೇಹಿತರೆ. ನಮ್ಮದು ನಮ್ಮ ಅಜ್ಜಿ ಊರು ನಮ್ಮ ಊರು ಎರಡೂ ಒಂದೇ. ಸೊ ಅಜ್ಜಿ ಮನೆ ಆ ಕಡೆ ಇದೆ, ನಮ್ಮ ಮನೆ ಈ ಕಡೆ ಇದೆ. ನಾನು ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ನಮ್ಮ ತಾತ ಬಂದಿದ್ದರು, ಟೀ ಕುಡಿದ್ಬಿಟ್ಟು ಹೊರಟ್ರು ಅವರು. ಸೊ ಇವಾಗ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ, ಸಿಕ್ಕಾಪಟ್ಟೆ ಬಿಸಿಲಲ್ವ, ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಅಂತೇಳಿ. ಸೊ ನಮ್ಮಮ್ಮ ಆ್ಯಸ್ ಯೂಶ್ವಲ್ ಅವರು ಚಿಕನ್ ಬಿರಿಯಾನಿ ಮಾಡೋದೇ ಇಲ್ಲ ಅವರು ಜಾಸ್ತಿ, ಅವ್ರಿಗಷ್ಟಾಗಿ ನಾನು ಟ್ರೈ ಮಾಡಿದ್ರೆ ಬರೋದಿಲ್ಲ ಅಂತ ಅಂತಾರೆ. ಹಾಗಾಗಿ ನನ್ನ ತಮ್ಮ ನಾನು ಬಂದಾಗ ನೀನೇ ಮಾಡು ಅಂತೇಳಿ ನನ್ನ ಕೈಲಿ ಮಾಡಿಸ್ಕೊಳ್ತಾನೆ. ಸೊ ಇವಾಗ ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿನ ಒಂದು ಸಲ ಹೋಗಿ ನೋಡಿ, ತುಂಬಾ ಚೆನ್ನಾಗಾಗಿತ್ತು ಸ್ನೇಹಿತರೆ. ಸೊ ನಾನು ಬೆಂಗಳೂರಲ್ಲಿ ಇದ್ದಾಗ ಕುಕ್ಕರಲ್ಲಿ ಮಾಡ್ತಾಯಿದ್ದೆ ಯಾವಾಗಲೂ. ಸೊ ಇವತ್ತು ಅಮ್ಮನ ಮನೇಲಿ ತಪ್ಪಲೆಲ್ಲೇ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು, ಸಖತ್ತಾಗಿತ್ತು. ಹಳ್ಳಿಗೆ ಬಂದರೆ ಇದೇ ಒಂಥರ ಖುಷಿ, ಟಿ ವಿ ನೋಡಿಕೊಂಡು ನಾಷ್ಟ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದೊಂಥರ ಒಳ್ಳೆ ಫೀಲಿಂಗ್ ಅಂತಲೇ ಹೇಳ್ಬೋದು ನನಗೆ.
ರಾಜ್ಕುಮಾರ್ ಸರ್ ಫಿಲಮ್ ಹಾಕಿದ್ರು. ಸೊ ನಮ್ಮ ತಂದೆಯೂ ನೋಡ್ತಾಯಿದ್ರು, ನಾನು ನೋಡಿಕೊಂಡು ನಾಷ್ಟ ಮಾಡ್ತಿದ್ರೆ ನಮ್ಮಮ್ಮ ಆ ಪರ್ಸಲಲ್ಲಿ ನನ್ನ ಮಕ್ಕಳನ್ನ ಉಯ್ಯಾಲೆ ಆಡಿಸ್ಕೊಂಡು ಅವ್ರು ಅಲ್ಲಿ ಕೂತಿದ್ರು. ಸೊ ಒಳ್ಳೆ ಗುಡ್ ಟೈಮು, ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು ಅದೆಲ್ಲ. ಸೊ ಈಗ ಮಧ್ಯಾಹ್ನ ಆಗಿತ್ತು ಸ್ನೇಹಿತರೆ. ಹಳ್ಳಿ ಅಂದಮೇಲೆ ಮಧ್ಯ ಮಧ್ಯೆ ಕರೆಂಟ್ ಹೋಗ್ತಾನೆ ಇರುತ್ತೆ. ಸೊ ಪಾಪುನ ಮಲಗಿಸಿದೆ, ಅವನು ತಿರುಗಿ ಮತ್ತೆ ಎದ್ಬಿಟ್ಟಿದ್ದಾಗ ಕರೆಂಟ್ ಹೋಗಿತ್ತು ಅಂತೇಳಿ ತೊಡೆ ಮೇಲೆ ಹಾಕ್ಕೊಂಡು ಒಂದು ಲಗುನ್ ಪತ್ರಿಕೆ ತಗೊಂಡು ಬೀಸ್ತಾ ಇದ್ದೀನಿ ಸೆಕೆನ. ಸೊ ಆ ಲೈಟ್ ಉರಿತಾ ಇರೋದಂದರೆ ಚಾರ್ಜಿಂಗ್ ಲೈಟ್ ಅದು. ಕರೆಂಟ್ ಇದ್ದಾಗ ಚಾರ್ಜ್ ಆಗಿರುತ್ತೆ, ಕರೆಂಟ್ ಹೋದಾಗ ಅದಾಗ ತಾನಾಗಿ ತಾನೇ ಎತ್ಕೊಳ್ಳುತ್ತೆ ಸ್ನೇಹಿತರೆ ಅದು. ಆದರೆ ಫ್ಯಾನೆಲ್ಲ ಓಡೋದಿಲ್ಲ. ಸೊ ಹಂಗಾಗಿ ಪಾಪನ ಮಲಗಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಸೆಕೆ ಸ್ನೇಹಿತರೆ, ವಿಪರೀತ ಬಿಸಿಲು. ಸೊ ನೋಡ್ತಾ ಇರ್ಬೋದು, ಇನ್ನೇನು ಬರುತ್ತೆ ಅಂತ ಅಂದ್ಕೊಳ್ತೀನಿ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಹೋಗಿತ್ತು ಕರೆಂಟು. ಪಾಪು ಅಂತೂ ಫುಲ್ ಬೆವ್ತೋಗ್ಬಿಟ್ಟಿದ್ದ. ನಾನು ಬರೋ ಟೈಮಲ್ಲಿ ಇನ್ನೊಂದು ಸಲ ಕಟಿಂಗ್ ಮಾಡಿಸ್ಕೊಂಡು ಬಂದಿದ್ದರೆ ಚೆನ್ನಾಗಿರ್ತಿತ್ತು ಅಂದ್ಕೊಂಡೆ, ಬಟ್ ಟೈಮ್ ನನಗೆ ಸಾಕಾಗಲಿಲ್ಲ, ಹಾಗಾಗಿ ಹಂಗೆ ಕರ್ಕೊಂಬಂದ್ಬಿಟ್ಟೆ. ಸೊ ನೋಡೋಣ, ಅವನೇನಂದರೆ ತುಂಬ ಅಳ್ತಾನೆ ಕಟಿಂಗ್ ಮಾಡ್ಸೋಕೆ ಹೋದರೆ, ಅದೊಂದು ಅವನಿಗೆ ಭಯ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ನನ್ನ ಮಗಳು ಚಿಕ್ಕವಳಿದ್ದಾಗ ಚೆನ್ನಾಗಿ ಮಾಡಿಸ್ಕೊಳ್ತಾ ಇದ್ಲು ಅವಳು ಕಟಿಂಗೆಲ್ಲ, ಆದರೆ ಇವನು ಹೆದ್ರುಕೊಳ್ತಾನೆ. ಸೊ ಇವಾಗ ಮಂಕಿ ಬಂದಿತ್ತು ಸ್ನೇಹಿತರೆ. ಆ ಕೋತಿಗಳಂತೂ ತುಂಬಾ ರೂಢಿ ಆಗ್ಬಿಟ್ಟಿದ್ದು. ಲಾಸ್ಟ್ ಟೈಮ್ ಬಂದಾಗ ಒಂದು ಹತ್ತು ಹದಿನೈದು ಬಂದ್ಬಿಡ್ತಿದ್ದೋ, ಈ ಸಲ ಎಲ್ಲ ಬೆಚ್ಚರಾಗಿ ಮಾಡಿಬಿಟ್ಟಿದ್ದಾರಂತೆ. ಪಟಾಕಿ ಎಲ್ಲ ಹೊಡೆದು ಏನೂ ಬರ್ತಾ ಇಲ್ಲ, ಒಂದೇ ಒಂದು ಬಂದಿತ್ತು, ಅದು ತುಂಬ ಹೆದ್ರುಕೊಳ್ತಾ ಇತ್ತು. ಸೊ ಆದರೂ ಕೂಡ ಅದಕ್ಕೆ ಈ ಬಿಸ್ಕೆಟು ರಸ್ಕ್ ಏನಾದ್ರು ಇದ್ದರೆ ಕೊಡ್ತಾರೆ ನಮ್ಮಮ್ಮ. ಸೊ ನಾನು ತಗೊಂಡು ಹೋಗ್ತಿದ್ದೀನಿ, ನನಗೆ ಆಯ್ ಮಾಡುತ್ತೆ ನೋಡಿ ಅದು. ಇದು ಸ್ವಲ್ಪ ಭಯ ಆಗ್ಬಿಡ್ತು ನನಗೆ, ಹಂಗಾಗಿ ವಾಪಸ್ ಹಿಂದಕ್ಕೆ ಓಡೊಂಟೋದೆ. ನಮ್ಮಮ್ಮ ನಗ್ತಾಯಿದ್ರು, ಅದು ಗುರ್ರ್ ಅಂದ್ಬಿಡ್ತು. ಮಕ್ಕಳಿಗಿಂತ ನೀನೇ ಹೆದ್ರ್ಕೋತೀಯಲ್ಲ ಅಂತ ರೇಗಿಸ್ತಾ ಇದ್ರು ನಮ್ಮಮ್ಮ. ಅದೇನೋ ಒಂಥರ ಗುರ್ರ್ ಅಂದ್ಬಿಡ್ತಲ್ಲ, ಹಂಗಾಗಿ ಓಡೊಂಟೋಗ್ಬಿಟ್ಟೆ ಹಿಂದಕ್ಕೆ. ಮೇಲು ಗೀಲು ಬಿದ್ದು ಹೋಗ್ಬಿಟ್ರೆ ಪರ್ಚ್ ಕಿರ್ಚ್ಬಿಟ್ಟು ಅದು ಮುಖನ ಅಂತ. ಬಟ್ ಪಾಪ ಅದೇನು ಮಾಡಲಿಲ್ಲ.
ಆಯ್ ಮಾಡು. ಆಯ್.
ನೋಡಿದ್ರಲ್ಲ, ಅದು ಆಯ್ ಮಾಡಿತ್ತು. ಅದು ಅನ್ಎಕ್ಸ್ಪೆಕ್ಟೆಡು, ಅದು ಹಂಗೆ ಮಾಡುತ್ತೆ ಅಂತ ನನಗೆ ಗೊತ್ತೇ ಇಲ್ಲ. ಸುಮ್ಮನೆ ನಾನು ಆಯ್ ಅಂದೆ. ಸೊ ಅದು ಕೂಡ ಮುಖದ ಹತ್ರ ಕೈ ಇಟ್ಕೋತು. ಸೊ ತುಂಬಾ ಖುಷಿ ಆಯ್ತಾಯಿತು ನನಗೆ ನೋಡ್ಬಿಟ್ಟು. ಸೊ ಇಲ್ಲಿ ಕಾಂಪೌಂಡ್ ಮೇಲೆ ಕುತ್ಕೊಂಡು ರಸ್ಕ್ ತಿಂತೈತೆ. ಅದೇನು ಮಾಡ್ತಿತ್ತು ಅಂದರೆ, ಸೊ ಊಟನೆಲ್ಲ ಆ ಕಡೆ ಕೌಟೆ ಈ ಕಡೆ ಕೌಟೆಗೆಲ್ಲ ತುಂಬ್ಕೋತಾ ಇತ್ತು. ಮೋಸ್ಟ್ಲಿ ಅವ್ರ ಮಕ್ಳಿಗೆ ತಗೊಂಡೋಗಿ ಕೊಡೋದಕ್ಕೇನೋ ಅಂತ ನಾನು ಅಂದ್ಕೊಂಡೆ. ಇಲ್ಲಿ ಇಷ್ಟಪ್ಪ ಇಲ್ಲಿ ಇಷ್ಟಪ್ಪ ಮಾಡ್ಕೊಂಬಿಡ್ತು. ಹೋಗೋಷ್ಟರಲ್ಲಿ ಎಲ್ಲ ಊಟನೂ ಅದು ಸ್ಟೋರ್ ಮಾಡಿ ಇಟ್ಕೋತಾ ಇತ್ತು, ಬಾಯಲ್ಲೇ ತಿಂತಾ ಇರಲಿಲ್ಲ. ನಾನು ಅಂದ್ಕೊಂಡೆ ಅವರ ರಿಲೇಷನು ಅವ್ರ ಮಕ್ಳಿಗೆಲ್ಲ ಕೊಡೋದಕ್ಕೆ ತಗೊಂಡು ಹೋಗ್ತಾ ಇರ್ಬೋದು ಮೋಸ್ಟ್ಲಿ ಅಂತ ಅಂದ್ಕೊಂಡೆ. ಸೊ ಇವಾಗ ಒಳಗಡೆ ಬಂದ್ಬಿಟ್ಟೆ ಸ್ನೇಹಿತರೆ. ಅದು ಪಾಪ ಹೋಗಲಿ ಅಂತೇಳಿ. ನನ್ನ ಮಗಳಿಗಂತೂ ತುಂಬಾ ಹೆದರ್ಕೋತಾ ಇಲ್ಲ ಅವಳು. ಸೊ ನನ್ನ ಮಗನಿಗೆ ಅಷ್ಟು ಭಯ ಇಲ್ಲ, ಅವ್ನು ನಿಂತ್ಕೊಂಡು ನೋಡ್ತಾನೆ. ಸೊ ಅದಾದಮೇಲೆ ಇವತ್ತು ನನ್ನ ಮಾವನ ಮಗನ ಬರ್ತಡೇ ಸ್ನೇಹಿತರೆ. Wish happy birthday Varun. ಅದಕ್ಕೆ ಇವತ್ತು ಅವರು ಪಾಯಸ ವಡೆ ಎಲ್ಲ ಮಾಡಿದರು. ನಮ್ಮ ಅಕ್ಕ ತಗೊಬಂದು ಕೊಟ್ಟಿದ್ದರು. ಅಂದರೆ ನಮ್ಮ ಮಾವನ ಹೆಂಡ್ತಿ, ನನ್ನ ಅಕ್ಕ ಅಂತ ಕರಿತೀನಿ.
ಅದನ್ನು ಪಾಯಸ ಹಾಕೊಂಡು ಕುಡಿತಾ ಇದೆ. ಈಚೆಗಡೆ ಕೋಳಿ ನೋಡಿ ಎಷ್ಟು ಚೆನ್ನಾಗೈತೆ ಕೋಳಿ. ಸೊ ನಮ್ಮ ಎದುರುಗಡೆ ಮನೆ ಆಂಟಿಯವರು ಸಾಕಿರೋದು, ತುಂಬ ಚೆನ್ನಾಗಿದ್ದು. ಹಂಗಾಗಿ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ನೋಡಿ ಈ ರೀತಿಯಾಗಿತ್ತು. ಏನೋ ಒಂಥರ ಖುಷಿ ಆಯ್ತಾಯ್ತು ಇವತ್ತು. ಇವತ್ತು ಕೋಳಿ, ಕೋತಿ, ಹಸು, ಸ್ನೇಕು ಎಲ್ಲನೂ ನೋಡಿದೆ ಅಂತಲೇ ಹೇಳ್ಬೋದು. ಸ್ನೇಕ್ ವಿಡಿಯೋ ಮಾಡೋಷ್ಟರಲ್ಲಿ ಅದು ಹೊರ್ಟೋಯ್ತು. ಸೊ ಇವತ್ತು ನಮ್ಮ ದೊಡ್ಡಮ್ಮ ಬಂದಿದ್ದರು, ಅವರು ಅಲ್ಲಿ ಕೂತಿದ್ದಾರೆ. ಅವರು ಅಂದರೆ ನಮ್ಮ ದೊಡ್ಡಮ್ಮ, ನಮ್ಮ ತಾಯಿಯವರ ಅಕ್ಕ. ಸಂಜೆ ಆಯಿತು ಸ್ನೇಹಿತರೆ, ಸ್ನಾನ ಮಾಡ್ಸೋಣ ಅಂತೇಳಿ ಕರ್ಕೊಬಂದಿದ್ದೀನಿ. ತ್ರಿಷಿಕನಿಗೆ ಸ್ನಾನ ಮಾಡಿಸಿ ಇವಾಗ ಪಾಪುಗೆ ಸ್ನಾನ ಮಾಡಿಸ್ತಾ ಇದ್ದೀನಿ. ಸೊ ಅವ್ರಿಬ್ರದ್ದು ಸ್ನಾನ ಆದಮೇಲೆ ನಾನು ಸ್ನಾನ ಮಾಡ್ಕೊಂಬಂದೆ. ಇವರು ನಮ್ಮ ಮಾವನ ಮಗ, ಚಿಕ್ಕ ಮಾವನ ಮಗ ಬಂದಿದ್ದ. ಸೊ ಅವನ ಜೊತೆ ಆಟ ಆಡ್ತಿದ್ದಾರೆ ನನ್ನ ಮಕ್ಕಳು. ಸೊ ಅವಳು ಆಡಿಸ್ತಾ ಇದ್ಲು ನೋಡಿ, ಈ ಥರ ತೊಟ್ಲು ಒಳಗಡೆ ಕೂರಿಸ್ಬಿಟ್ಟು ಹಿಂಗೆ ತಿರುಗಿಸ್ಬಿಟ್ಟು ಬಿಡ್ತಾ ಇದ್ಲು. ಅವ್ರಿಗೇನೋ ಒಂಥರ ಖುಷಿ, ನನಗೆ ಭಯ ಆಗ್ತಿತ್ತು ಎಲ್ಲಿ ತಲೆ ಸುತ್ತ ಬಂದ್ಬಿಡುತ್ತೋ ಅಂತೇಳಿ. ಆದರೆ ಅವ್ರು ಹಂಗೆಲ್ಲ ಅಕ್ಕ ಮಾಡು ಅಕ್ಕ, ಅದೇ ಥರ ತಿರುಗಿಸು ಅಂತ ಹೇಳ್ತಾಯಿದ್ರು. ಹಂಗಾಗಿ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ, ನಾನು ಅಲ್ಲೇ ನಿಂತಿದ್ದೆ. ಸೊ ಮಕ್ಳ ಆಟನೇ ಆಟ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಬಂದಾಗ ಸ್ವಲ್ಪ ಹೊತ್ತು ತುಂಬ ತುಂಬ ಅಂದರೆ ತುಂಬಾ ಜಾಸ್ತಿ ಆಟ ಆಡ್ತಾರೆ ನನ್ನ ಮಕ್ಕಳು ಅಂತಲೇ ಹೇಳ್ಬೋದು. ಅವ್ರಿಗೇನೋ ಒಂಥರ ಖುಷಿ. ಸೊ ಇದೆಲ್ಲ ಆಡ್ಸೋಷ್ಟ್ರಲ್ಲಿ ಅಮ್ಮ ಏನು ಮಾಡಿದರು, ಕಡಲೆಕಾಯಿ ಹುರಿದಿದ್ರು. ಸೊ ಅದನ್ನು ತಿಂತಾ ಇದೆ ಟಿ ವಿ ನೋಡಿಕೊಂಡು. ಇವತ್ತು ರವಿ ತೇ ರವಿ ಶಾಸ್ತ್ರಿ ಪಿಕ್ಚರ್ ಹಾಕಿದ್ರು, ರವಿಚಂದ್ರನ್ ಅವ್ರದ್ದು. ನೋಡಿಕೊಂಡು ಕಡಲೆಕಾಯಿ ತಿನ್ಕೊಂಡು ಈ ರೀತಿ. ಅದಾದಮೇಲೆ ನಾನು ಸ್ವಲ್ಪ ಅಡುಗೆ ತಿಂಡಿ ಅದು ಇದು ಮಾಡ್ಕೊಳ್ಳೋಣ ಅಂತೇಳಿ ಅಷ್ಟೇ. ಸೊ ಈ ಕಡೆ ಅಂತ ಸಂಜೆ ಟೈಮ್ ಇಲ್ಲ ನೈಟ್ ಹೊತ್ತು ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಕೂಲಾಗಿದೆ ವಾತಾವರಣ ಅಂತಲೇ ಹೇಳ್ಬೋದು. ಎಸ್, ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. Thank you so much video ನೋಡೋದಕ್ಕೆ. ಬಾಯ್ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.